ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದ ನೋಡ್ರಿ. ನಾನು ಈಗ ಶುರು ಮಾಡ್ತೇನೆ ರೀ ಇವತ್ತು ವ್ಲಾಗ. ಇವತ್ತಿನ ರೊಟೀನ ಹೆಂಗಿರುತ್ತೆ ಅಂತ ನೋಡೋಣ ಬರ್ರಿ.
ಕನಕತ್ತೇನ ತಂಗಿ.
ನಾವಿಲ್ಲಿ ಮನ್ಯಾಗೆಲ್ಲ ಕೆಲಸ ಮುಂಜಾನೆ ಮುಗಿಸ್ಕೊಂಡಿನಿ ಎಲ್ಲ.
ಹಾಯ್ ಅನ್ನೋರಿ. ಹಾಯ್.
ಮುಗಿಸ್ಕೊಂಡ ಅನ್ಕೊಂಡೇನಿ ರೀ. ನಮ್ಮ ತಂಗಿ ದವಾಖಾನಿಗೆ ಹೋಗಿ ಬರೋಣ, ಸ್ಕ್ಯಾನಿಂಗ್ ಮಾಡ್ಸ್ಕೊಂಬಂದಿದ್ದು ರಿಪೋರ್ಟ್ ಅದು ತೋರಿಸಿದ್ದಿಲ್ಲ ರೀ.
ಹಿಂಗೆ ಅಡ್ಡ ಹಿಡಿಬೇಕ ಫೋನ್.
ಮತ್ತು ಟೇಲರ್ ಅವರು ಕೆಲಸ ಇದ್ದು ರೀ.
ಮ್ಯಾಗ ಎತ್ತರ್ಸ್ಲ ಕೈ ಹಂಗ್ಯಾಕ?
ಹಾಗಾಗಿ ಟೇಲರ್ ಅವ್ರು ಬಂದ್ರೆ ಗಾಡಿ ಮ್ಯಾಗ ಹೋಗ್ಬೇಕಾಕತ್ಲೆ, ಸೈಕಲ್ ಮೋಟ್ರ್ ಮ್ಯಾಗ.
ತಂಗಿ, ಹಾಯ್ ಅನ್ನೋರಿ.
ಹಿಂಗಾಗಿ ಬೇಡ ಬರ್ರಿ ಹೋಗೋಣ ಅಂತಂದು ಹೋಗಿ ಬರೋಣ ಬಾ ಅಂದ್ರೆ ನಮ್ಮ ತಂಗಿ.
ಹಾಯ್. ನಗಾತೈತ. ನಿಂದು ಮಾರಿ ಕಾಣಂಗ್ ಮಾಡ್ಲ.
ಹಿಂಗಾಗಿ ಹೋದೆವು ರೀ ಇಬ್ಬರು ಕೂಡ ಬಸ್ಸಿಗೆ ಚಾರುನ ಕರ್ಕೊಂಡು.
ತೋರ್ಸ ನೀನ.
ಮನ್ಯಾಂದ 12:30ಗೆ ಜಾಗ ಬಿಟ್ಟಿವ್ರಿ ನಾವು.
ಸಾಕನ. ಇಬ್ಬರು ಕಾಣಂಗ್ ಹಿಡಿದ್ರ ಇಬ್ರು ಒಂದದ ಹಂಗ ಇರ್ಬೇಡ.
ಹೋಗಿ ಅಲ್ಲಿ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ದವಾಖಾನೆ ನಡ್ಕೋತ ಹೋಗ್ಬೇಕು ರೀ. ಆಮ್ಯಾಗ ಇಲ್ಲಿ ತೋರಿಸ್ಕೊಂಡು ಹೊಳ್ಳಿ ಬರಾಕತ್ತೀವಿ ನಾವು.
ಬಂದ್ ಮಾಡ್ಯಾನ ಅಲ್ಲಿ ಮತ್ತೆ ದವಾಖಾನೆ.
ಇಲ್ಲಿ ಪೇಷಂಟ್ ಭಾಳ ಇದ್ದಿದ್ದಿಲ್ಲ ರೀ. ಹೋದ ಪೆಟ್ಟಿಗೆ ಹೋಗಿ ಚೆಕ್ ಮಾಡ್ರು. ಆಮ್ಯಾಗ ತೋರಿಸ್ಕೊಂಡು ಹೊಳ್ಳಿ ಬಂದೀವಿ ರೀ. ಸ್ಕ್ಯಾನ್ ರಿಪೋರ್ಟ್ ನೋಡಿ ಏನಿಲ್ಲ, ಎಲ್ಲ ಚಲೋ ಐತಂತ ಹೇಳ್ರಿ ಡಾಕ್ಟ್ರ. ಹಿಂಗೆ ಮತ್ತು ಅಷ್ಟು ಗುಳಿಗೆ ಅದು ಕೊಟ್ರಿ. ಈಕೆ ಒಂದು ಸ್ವಲ್ಪ ತಲೆ ನುಸೋದು, ಒಂದು ಸ್ವಲ್ಪ ಹೊಟ್ಟೆ ಬಿಗಿ ಹಾಕಿದಂಗೆ ಆಗೋದು ಆಕೈತೆ ರೀ. ಹಿಂಗಾಗಿ ಎಲ್ಲ ತೋರಿಸ್ಕೊಂಡ್ ಬರೋದು ಆತಂದು ಹೋಗಿದ್ದು ರೀ. ಗುಳಿಗೆ ಕೊಟ್ರು. ಅದ್ರ ಮ್ಯಾಗ ಚಾರು ಒಂದು ಸ್ವಲ್ಪ ತಂಪಿಗೆ ಹರಾಗ್ಯದ ಕೆಮ್ಮಾಕತ್ತೇಳ್ರಿ. ಆಕಿನೂ ತೋರ್ಸ್ಕೊಂಬಂದ್ರೆ ಆತು ಅನ್ಕೊಂಡು ಹೋಗಿದ್ದು ರೀ. ಆಕಿಗೂ ಔಷಧ ಅದು ಕೊಟ್ರಿ. ಆಮ್ಯಾಗ ಅವತ್ತು ಸಂಜೆನಾಗನ ಇಲ್ಲಿ ಪಾಲ್ಕ್ ಬಂದಿದ್ದು ರೀ. ಅಂದ್ರೆ ಜಾತ್ರೆ ಐತ್ರಿ ಇಲ್ಲಿ ಮಾಳಿಂಗರಾಯ ಅಂತಂದು. 66 ಪಾಲ್ಕಿ ಅದಾವೆ ರೀ ಇವು. ಹಿಂಗೆ ಇಲ್ಲಿ ಮನೆ ಮುಂದೆ ಹಾದ ಹೊಕ್ಕಾರ ಪಾಲ್ಕಿ ಅಗ್ಶ್ಯಾಗ ಇಟ್ತಾರೆ ಇವತ್ತೊಂದು ದಿವಸ. ಇವತ್ತು ರಾತ್ರಿ ಪೂರ್ತಿ ಅಗ್ಶ್ಯಾಗ ಇರ್ತಾರೆ ದೇವ್ರ. ಮುಂಜಾನೆ ಮತ್ತು ಗುಡಿಗೆ, ಗುಡ್ಡದ ಮ್ಯಾಗ ಐತ್ರಿ ಅದು ಮಾಳಿಂಗರಾಯನ ಗುಡಿ, ಅಲ್ಲಿ ಗುಡಿಗೆ ಹೊಕ್ಕಾರೆ. ಆಮ್ಯಾಗ ಮುಂದೆ ಬಂದು ಪಾಲ್ಕಿಗೆ ನೀರು, ಆಮ್ಯಾಗ ನೈವೇದ್ಯ, ಕಾಯಿ ಒಡೆದು ಇಷ್ಟು ಮಾಡ್ತಾರೆ. ನಾವು ಮುಂದೆ ಫಸ್ಟ್ ಬಂದು ಪಾಲ್ಕಿ ಅದಕ್ಕೆ ಅಷ್ಟೇ ರೀ. ಮತ್ತು ಇವು 66 ಪಾಲ್ಕಿ ಅದಾವೆ ರೀ. ಅಂತೂ ನಮ್ಮೂರ್ದು ಗದ್ದಾಡ್ದು ಬಂದಿರ್ತೈತತ್ರಿ, ಆದ್ರೆ ನಮ್ಗೆ ಎಲ್ಲಿ ಗೊತ್ತಾಗಲ್ಲ ರೀ, ಸಿಗಲಿಲ್ಲ ರೀ. ನಮ್ಮ ಚಾರಮ್ ನೋಡ್ರಿ ಫುಲ್ ಮನಗಿದ್ದ. ಕೈ ಭಾಳ ಜಾಡ್ಸತೈತಿ, ಚಂದ ಅನ್ಸತೈತಿ. ಚಂದ ನೋಡ್ರಿ ಪಾಲ್ಕಿ ಅದು 66 ಪಾಲ್ಕಿ ಒಂದು 2000 ಮುಂದೆ ಪಾಲ್ಕಿ ಮುಂದಿರ್ತಾವೆ ರೀ. ಆಮೇಲೆ ದೇವ್ರು ಹೋದ್ಮ್ಯಾಗ ಊಟ ಮಾಡಿ ಬಂದಿವ್ರಿ ನಾವು ಮ್ಯಾಗ ಮನ್ಕೊಳಕ್ಕೆ. ನಾವು ಖಾಲಿ ಮಾಡೀವಿ ನೋಡ್ರಿ ಅದು ಮನೆ. ಖಾಲಿ ಮಾಡಿದ ಮನೆ ಅದ ರೀ ನಮ್ಮದು. ನಮ್ಮ ಚಾರು ನಮ್ಮ ಯಜಮಾನ್ರು ನಿದ್ದಿತ್ತು ಮನ್ಕೊಂಡಾರ ಆಮೇಲೆ ನಾ ಅನ್ಕೊಂಡ್ರಿ. ಅವ್ರು ನೋಡ್ರಿ ಕೈ ಮಾಡಕತ್ತಾರು.
ಇನ್ನು ಒಂದು ಟ್ರೆಜ್ರಿ ಒಂದು ಐತ್ರಿ ನಾವು ಅಲ್ಲಿ. ಆಮ್ಯಾಗ ಒಂದಿಷ್ಟು ಏನೋ ಏನೋ ಸಣ್ಣ ಸಣ್ಣ ಸಾಮಾನು ಅದಾವೆ ರೀ. ಆಮೇಲೆ ಜಳಕನೂ ಇಲ್ಲಿ ಮ್ಯಾಗ ಮಾಡ್ತೇವೆ ನಾನು. ಜಳಕದ್ದು ಅಷ್ಟು ಅದಾವೆ ರೀ ಇಲ್ಲಿ ಎಲ್ಲ. ಬೇರೆಲ್ಲ ಬಕೆಟ್ ಅದೆಲ್ಲ. ಅದೆಲ್ಲ ಆಗ ನಮ್ಮನ್ನು ಕಂಟಿನ್ಯೂ ಮಾಡತ್ತೇನೆ ರೀ ಇಲ್ಲಿ. ಮರುದಿವ್ಸ ಮುಂಜಾನೆ ನೋಡ್ರಿ ಇದು. ಕೆಲಸ ಮಾಡ್ಕೊಡುದಿಲ್ಲ ರೀ ನಮ್ಮ ಚಾರಮ್ಮ. ಹಿಂಗಾಗಿ ಆಕಿನ ಹಿಂಗೆ ಸ್ಟೂಲ್ ಡಬ್ಬ ಹಾಕಿ ಸ್ಟೂಲ್ ಒಳಗೆ ನಿಂದಿರ್ಸ್ಬಿಡ್ತೀವಿ ರೀ. ಆಟ ಆಡ್ಕೊತ ನಿಂದಿರ್ತಾಳೆ ರೀ. ಏನಾರ ಒಂದು ಸಾಮಾನು ಅದು ಕೊಟ್ಟಿವಿ ಅಂದ್ರೆ. ಇಲ್ಲ ರೊಟ್ಟಿ ಮಾಡತ್ತೀನಿ ರೀ. ಹಿಂಗಾಗಿ ಕೆಲಸ ಆಗುತ್ತನ ನಿಂದ್ರಲ್ಗಪ್ಪ ತಂದು ನಿಂದಿರ್ಸ್ಬಿಟ್ಟೀನಿ ರೀ ಅಲ್ಲಿ. ಅವ್ರು ಅವಾಗ ಏನ ಬಾಂಡೆ ಅದು ಮಾಡಾಕತ್ತೈತಿ. ಇಲ್ಲಿ ಬಂದು ನೋಡ್ರಿ ನಾವು ಮಾಳಿಂಗರಾಯಾಗ. ಒಂದು ಕೆಟ್ಟ ದಿನ್ನಿತ್ತು ರೀ ಇರೋದು, ರಗಡಾಗಿ ಹೋತ್ರಿ ಇರ್ಬೇಕಾರೆ. ಬಂದು ಮ್ಯಾಗ ಬಂದು ಪಾಲ್ಕಿ ಅದು ಸುತ್ತಿಗೆ ಆಚಿಕೆ ಚಿಕ್ಕ ಅಪೋಸಿಟ್ ಕುಂದ್ರಿಸಿದ್ರು ರೀ. ಅಂದರೂ ಹಂಗೇನು ಭಾಳ ಗದ್ದಲ ಇದ್ದಿದ್ದಿಲ್ಲ ರೀ. ಹಂಗೆ ನೈವೇದ್ಯ ಕೊಟ್ಟು ಬಂದು ಇಲ್ಲಿ ಕಟ್ಟೆ ಕೂತೀವಿ ನಾವು. ಇನ್ನು ಊಟ ಮಾಡಿ ಆಮ್ಯಾಗೆ ಜಾತ್ರೆಗೆ ಹೋದ್ರಾತು ಅಂದ್ಕೊಂಡು ಊಟಕ್ಕೆ ಬಂದ್ರಿ. ಇಲ್ಲಿ ಹುಗ್ಗಿ ಉಣ್ಣಾತೀವಿ ನೋಡ್ರಿ ನಾವು ಇಲ್ಲಿ. ನಮ್ಮ ಚಾರ ಮ್ಯಾಗ ತೊಡಿ ಮ್ಯಾಗ ಇದ್ದಿದ್ರಿಂದ ತಾಟ್ ಸೈಡ್ ಇಟ್ಟೇನ್ರಿ ನಾ. ಹಿಂಗೆ ತೊಡಿ ಮ್ಯಾಗ ಕೂತಳ್ರಿ ಆಕಿ. ಮುಂದೆ ತೊಗೊಂಡ್ರೆ ಹುಗ್ಗ್ಯಾಗ ಅದು ಕೈ ಆಡಿಸ್ತಾಳೆ ಅಂತಂದು ಸೈಡ್ ಇಟ್ಟೇನಿ ತಾಟ. ಇಲ್ಲಿ ನಮ್ಮ ತಂಗಿ ನಾನು ಉಣ್ಣಾಕತ್ತೀವಿ ನಾವು. ನಾವು ಇಬ್ಬರೇ ಬಂದಿದ್ದೀವಿ ರೀ. ಆಮ್ಯಾಗ ಇಲ್ಲೇನೋ ಉಂಗುರ ತೊಗೋತನಂದಳ್ರಿ ಆಕಿ. ಕರ್ಕೊಂಬನ್ರಿ, ಮತ್ತೆ ಯಾಕೋ ಬೇಡ ಅಂದ್ಬಿಟ್ಟಳ್ರಿ. ಆಮ್ಯಾಗ ಇಲ್ಲಿ ನಮ್ಮ ಚಾರುಗ ಸ್ವಲ್ಪ ಏನರ ತೊಗೋಬೇಕಂತಂದು ಬಂದೀವಿ ರೀ. ಅವು ಸಣ್ಣ ಕ್ಲಿಪ್ಪ, ಆಮ್ಯಾಗ ಆಕಿಗೆ ಒಂಚೂರು ಕ್ಲಿಪ್ ಅದು ತೊಗೊಂಡ್ರಿ. ಕಣ್ಣು ಕೂದಲು ಇಸದವ್ಕ್ರಿ ಕಣ್ಣು ಬೀಳತ್ತಾವ್ರಿ ಆಕಿ ಮುಂದಿನ ಇಷ್ಟ. ಅದಕ್ಕಾಗಿ ಒಂದಷ್ಟು ತೊಗೊಂಡ್ರಿ. ಮತ್ತು ಅಟ್ರಾಗ ನಾವು ಊಟ ಮಾಡಾಕನ ಅವ್ರ ಪಪ್ಪ ಬಂದ್ರು ರೀ. ಬಂದು ಆಕಿನ ಕರ್ಕೊಂಡು ಹೋಗ್ಕೊಂಡು ಕೊಡಂದ್ರಿ. ಆಕೆ ಮನೆಗೆ ಹೋಗೋದ್ರಾಗ ಮನ್ಕೊಂಡಿರತ್ರಿ. ಹೋಗಿ ಕರ್ಕೊಂಡು ಹೋದ್ರಿ ಆಕಿನ ಮನೆಗೆ. ನಾವು ಅಷ್ಟೇ ಉಳಿದ್ರು. ಮತ್ತು ಆಕಿಗೆ ಅವ್ನ ಕ್ಲಿಪ್ ಅದು ಅಷ್ಟು ತೊಗೊಂಡು ಆಮ್ಯಾಗ ಇವನು ಬಾಂಡೆ ಸಾಮಾನು ತೊಗೊಂಡಿರಿ ನೋಡ್ರಿ ಆಕಿಗೆ. ತೊಗೊಂಡು ಬಂದೀವಿ ರೀ. ಮಿಕ್ಸಿ ನೋಡ್ರಿ ಹೆಂಗೈತ್ರಿ, ದೊಡ್ಡದು ರೀತಿ ಜ್ಯೂಸ್ ಮಾಡೋ ಗ್ಯಾಂಡ್ರ ಹೆಂಗದ ನೋಡ್ರಿ ಅವು ಜಾರ. ಸೇಮ್ ಈಗ ಹೆಂಗೆ ಇರ್ತಲ್ಲ ರೀ ಇವು ನಮ್ಮ ನಾವು ಯೂಸ್ ಮಾಡೋ ಹಂಗೆ ಐತೆ ನೋಡಿರಿ. ಅದಕ್ಕೆ ವೈರ್ ಮೊದಲು ಹಾಕಿ ಕೊಟ್ಟಾರ ರೀ. ಕ್ವಾಲ್ಟಿ ಅದಾವ ರೀ ಬಾಂಡೆ ಇಸದಕ್ರಿ ಮಸ್ತ್ ನಾವು ಯೂಸ್ ಮಾಡಂಗೆ ಭಾಳ ಕ್ವಾಲ್ಟಿ ಅದಾವ ರೀ ಇವು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.